ಎಸ್ಕೆಎಸ್ಎಸ್ಎಫ್ ದಕ್ಷಿಣ ಕನ್ನಡ ಜಿಲ್ಲಾ ವೆಸ್ಟ್ ಸಮಿತಿಯ ವತಿಯಿಂದ ಜನವರಿ ಇಪ್ಪತ್ತಾರರಂದು ಮೂಡುಬಿದ್ರೆಯಲ್ಲಿ ಮಾನವ ಸರಪಳಿ ಎಂಬ ವಿಶೇಷ ಕಾರ್ಯಕ್ರಮ ನಡೆಯಲಿದೆ ಎಂದು ಸ್ವಾಗತ ಸಮಿತಿಯ ಅಧ್ಯಕ್ಷರಾದ D A Usman Haji Air India ಅವರು ತಿಳಿಸಿದ್ದಾರೆ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದಂದು ಜಿಲ್ಲಾ ವ್ಯಾಪ್ತಿಯಲ್ಲಿ ಮಾನವ ಸರಪಳಿ ಎಂಬ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರುತ್ತಿದ್ದು, ಈ ವರ್ಷ ಕೂಡ ಮೂಡುಬಿದ್ರೆಯಲ್ಲಿ ನಡೆಯಲಿದೆ. ಅಂದು ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೆ ಮೂಡುಬಿದ್ರೆ ಲಾಡಿ ಮಸೀದಿ ಬಳಿಯಿಂದ ಸ್ವರಾಜ ಮೈದಾನದವರೆಗೆ ದಫ್, ಸ್ಕೌಟ್ ಹಾಗೂ ಫ್ಲವರ್ ಶೋ ಒಳಗೊಂಡ ಆಕರ್ಷಕ ಕಾಲ್ನಡಿಗೆ ಜಾಥಾ ನಡೆಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಎಂಜಿ ಮೊಹಮ್ಮದ್ ಹಾಜಿ ತೋಡಾರ್, ಅಬ್ದುಲ್ ಅಜೀಜ್ ಮಾಲಿಕ್, ಅಬುಸಾಲಿ ಫೈಜಿ ಅಕ್ಕರಂಗಡಿ, ಅಶ್ರಫ್ ಮರೋಡಿ ಪಾಲ್ಗೊಂಡಿದ್ದರು. ಉಪ್ಪೂರು ಗ್ರಾಮದಲ್ಲಿ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿ ಅನಧಿಕೃತವಾಗಿ ಶೆಡ್ ನಿರ್ಮಾಣ ಮಾಡಿಕೊಂಡಿರುವುದನ್ನು ಕಂದಾಯ ಇಲಾಖಾ ಅಧಿಕಾರಿಗಳು ತೆರವು ಮಾಡಿದ್ದಾರೆ. ಉಪ್ಪೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ತೊಂಬತ್ಮೂರು ಬಾರ್ ಒಂದು ಎ ಜಾಗದಲ್ಲಿ ಹಿಂದೆ ಕೂಡ ಶೆಡ್ ನಿರ್ಮಾಣ ಮಾಡಿಕೊಂಡಿದ್ರು. ಶೆಡ್ ಅನ್ನು ತೆರವು ಮಾಡುವಂತೆ ತಿಳಿಸಿ ನೋಟಿಸು ನೀಡಿದರೂ ತೆರವು ಮಾಡದ ಕಾರಣ ಬ್ರಹ್ಮಾವರ ತಹಶೀಲ್ದಾರ್ ಶ್ರೀಕಾಂತ್ ಹೆಗ್ಡೆ ನೇತೃತ್ವದ ತಂಡ ತೆರವು ಮಾಡಿದ್ದಾರೆ. ಕಂದಾಯ ನಿರೀಕ್ಷಕ ರಾಜು, ಗ್ರಾಮದ ಆಡಳಿತ ಅಧಿಕಾರಿ ಚಂದ್ರನಾಯ್ಕ್, ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ, ಬ್ರಹ್ಮಾವರ ಪೊಲೀಸ್ ಠಾಣಾ ಸಿಬ್ಬಂದಿಗಳು ತೆರವು ಕಾರ್ಯದಲ್ಲಿದ್ದರು. ಬ್ರಹ್ಮಾವರದ ಬಾರ್ಕೂರು ಬಳಿಯ ಬಂಡಿಮಠದಲ್ಲಿ ಕುಂಬಾರ ಸಮಾಜದವರ ಆದಿನಾಗ ಮತ್ತು ದೈವಸ್ಥಾನ ಜೀರ್ಣಾವಸ್ಥೆಯಲ್ಲಿದ್ದು ಕುಲಾಲ ಸಮಾಜದ ಜನತೆಯನ್ನು ಕಾಯುತ್ತಿದೆ. ಬಂಡಿಮಠದ ಕುಲಾಲ ಕುಟುಂಬದ ಬಾಬು ಕುಲಾಲ ಅರ್ಚಕರು ಮತ್ತು ದರ್ಶನ ಪಾತ್ರಿಯಾಗಿದ್ದಾರೆ. ಸಾನ್ನಿಧ್ಯದ ಜಾಗದಲ್ಲಿ ಹುತ್ತ ಬೆಳೆದಿದೆ. ನಾಗಸ್ಥಾನ ನವೀಕರಣಗೊಳ್ಳಬೇಕಾಗಿದೆ. ಬಾವಿ, ವಿದ್ಯುತ್ ಇಲ್ಲದೆ ಕೇವಲ ಅವಶೇಷಗಳು ಮಾತ್ರ ಇರುವ ಇದನ್ನು ನಾಡಿನ ಕುಲಾಲ ಸಮುದಾಯದವರು ಮೂಲಸ್ಥಾನದಲ್ಲಿ ಒಂದಾಗಿ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಸಾರ್ವಜನಿಕ ಆಸ್ತಿಗೆ ಹಾನಿ ಮಾಡಿದ್ದಾರೆ ಎಂದು ಗೌಹತಿಯಲ್ಲಿ ಪೊಲೀಸರು ರಾಹುಲ್ ಗಾಂಧಿಯವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಭಾರತ್ ಜೋಡೋ ನ್ಯಾಯಯಾತ್ರೆಯು ಬುಧವಾರ ಬಾರ್ಪೇಟ್ನತ್ತ ಮುನ್ನಡೆಯಿತು. ರಾಹುಲ್ ಗಾಂಧಿ ಅವರಲ್ಲದೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮೊದಲಾದವರ ವಿರುದ್ಧ ಹಿಂಸೆಗೆ ಪ್ರಚೋದನೆ, ಉದ್ದೇಶಪೂರ್ವಕ ಟ್ರಾಫಿಕ್ ಜಾಮ್, ಸಾರ್ವಜನಿಕ ಆಸ್ತಿಗೆ ಹಾನಿ ಎಂದೆಲ್ಲ ಅಸ್ಸಾಂ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಯಾತ್ರೆ ಮುಂದುವರಿಸುತ್ತಾ ಮಾತನಾಡಿದ ರಾಹುಲ್ ಗಾಂಧಿಯವರು, ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ದೇಶದಲ್ಲೇ ಅತಿ ದೊಡ್ಡ ಭ್ರಷ್ಟ, ಅವರ ಕೆಲಸ ದ್ವೇಷ ಹರಡುವುದು ಮಾತ್ರ ಎಂದು ಟೀಕಿಸಿದ್ದಾರೆ. ಯಾತ್ರೆ ಕೊನೆಗೊಳಿಸಲು ಬಿಜೆಪಿ ಅಡ್ಡತಂತ್ರ ನಡೆಸುತ್ತಿದೆ, ಆದರೆ ಇದಕ್ಕೆಲ್ಲ ಭಾರತ್ ಜೋಡೋ ನ್ಯಾಯಯಾತ್ರೆಯವರು ಹೆದರುವುದಿಲ್ಲ ಎಂದು ಸಹ ಹೇಳಿದ್ದಾರೆ.
ಲೋಕಸಭೆ ಚುನಾವಣೆಗೆ ಅಧಿಕೃತವಾಗಿ ದಿನ ಪ್ರಕಟವಾಗಿಲ್ಲವಾದರೂ ದಿಲ್ಲಿಯಲ್ಲಿ ಏಪ್ರಿಲ್ ಹದಿನಾರರಂದು ಮತದಾನ ನಡೆಯಲಿದೆ ಎಂದು ಚರ್ಚಿಸಲಾಗಿದೆ ಎಂಬ ಸುದ್ದಿ ಸೋರಿಕೆಯಾಗಿ ಜಾಲತಾಣಗಳನ್ನು ಚರ್ಚಾ ವೇದಿಕೆ ಮಾಡಿಕೊಂಡಿದೆ. ಇದಕ್ಕೆ ದಿಲ್ಲಿಯ ಚುನಾವಣಾ ಆಯೋಗದ ಕಚೇರಿಯು ಸ್ಪಷ್ಟೀಕರಣ ನೀಡಿದೆ. ದಿಲ್ಲಿಯ ಸಂಬಂಧಿತ ಅಧಿಕಾರಿಗಳಿಗೆ ಆ ದಿನಾಂಕ ಹೇಗೆ ಎಂದು ಕೇಳಲಾಗಿದೆಯೇ ಹೊರತು ಅದೇ ದಿನ ಎಂದು ದಿನಾಂಕ ಪ್ರಕಟಿಸಿಲ್ಲ ಎಂಬುದೇ ಆ ಸ್ಪಷ್ಟೀಕರಣ. ನಿಶ್ಚಿತ ಚುನಾವಣಾ ದಿನಾಂಕಗಳನ್ನು ಫೆಬ್ರವರಿ ಕೊನೆಯ ವಾರ ಇಲ್ಲವೇ ಮಾರ್ಚ್ ಮೊದಲ ವಾರ ಪ್ರಕಟಿಸಲಾಗುವುದು ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಪಡುವಣ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ಲೋಕಸಭಾ ಚುನಾವಣೆಯಲ್ಲಿ ತೃಣಮೂಲ ಕಾಂಗ್ರೆಸ್ ಒಂಟಿಯಾಗಿ ಸ್ಪರ್ಧಿಸಲಿದೆ ಎಂದು ಹೇಳಿದ್ದಾರೆ. ಅದೇ ವೇಳೆ ಕಾಂಗ್ರೆಸ್ಸಿಗೆ ಎರಡಕ್ಕಿಂತ ಹೆಚ್ಚು ಸ್ಥಾನ ನೀಡಲು ಸಾಧ್ಯವಿಲ್ಲ ಎಂದಿದ್ದಾರೆ. ಎರಡು ಕೊಡಲಿ ನಾಲ್ಕು ಕೊಡಲಿ ಅದು ಮೈತ್ರಿ ಎನಿಸುತ್ತದೆ, ಒಂಟಿ ಸ್ಪರ್ಧೆ ಆಗುವುದಿಲ್ಲ ಎಂದು ರಾಜಕೀಯ ಪಂಡಿತರು ಹೇಳಿದ್ದಾರೆ. ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಅವರು ಮಾತುಕತೆ ನಿಂತಿಲ್ಲ, ಮೈತ್ರಿ ಮುಂದುವರಿಯುತ್ತದೆ ಎಂದು ಹೇಳಿದ್ದಾರೆ. ಕಾಂಗ್ರೆಸ್ ಎರಡು ಸ್ಥಾನ ಗೆದ್ದಿದೆ, ಸಹಜವಾಗಿ ನಾಲ್ಕು ಸ್ಥಾನ ಕೇಳಿರಬಹುದು. ಹಾಲಿ ಸಂಸದರಿಗೆ ಮಾತ್ರ ಟಿಕೆಟ್ ಎಂಬ ಮಮತಾ ಬ್ಯಾನರ್ಜಿಯವರ ಮಾತು ಬಾಲಿಕ ಎನ್ನಬಹುದು. ನಲವತ್ತೆರಡು ಲೋಕಸಭಾ ಕ್ಷೇತ್ರಗಳು ಇರುವುದರಿಂದ ಸಾಕಷ್ಟು ಹೆಚ್ಚು ಸ್ಥಾನ ಗೆದ್ದರೆ ಪ್ರಧಾನಿ ಹುದ್ದೆಗೂ ಮಮತಾ ಕಣ್ಣು ಹಾಕಿರಬಹುದು. ಭಾರತ್ ಜೋಡೋ ಯಾತ್ರೆಗೆ ನನ್ನನ್ನು ಕರೆದಿಲ್ಲ ಎಂದು ಕೂಡ ಮಮತಾ ಬ್ಯಾನರ್ಜಿಯವರು ಆರೋಪ ಮಾಡಿದ್ದಾರೆ. ಮಮತಾ ಬ್ಯಾನರ್ಜಿಯವರು ನಿತೀಶ್ ಕುಮಾರ್ ರಂತೆಯೇ ಅವಕಾಶ ಹುಡುಕುತ್ತಿರಬಹುದು ಎನ್ನಲಾಗಿದೆ.